ತನಿಖೆಯಾಗಲೇಬೇಕು.
ಆರ್ಸಿಬಿ ಸತ್ತವರಿಗೆ ಆರ್ಸಿಬಿ ಸತ್ತವರಿಗೆ, ಆರ್ಸಿಬಿ ಸತ್ತವರಿಗೆ, ಆರ್ಸಿಬಿ ಸತ್ತವರಿಗೆ.
ಆಗಲೇಬೇಕು.
ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ವಾಟಾಳ್ ಪಕ್ಷಕ್ಕೆ.
RCB, RCB. ಸತ್ತವರಿಗೆ ಪರಿಹಾರದವರಿಗೆ, ಸತ್ತವರಿಗೆ, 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 ಅಹಮದಾಬಾದ್, ಅಹಮದಾಬಾದ್. RCB.
ಪ್ರಾಮಾಣಿಕವಾಗಿ ತನಿಖೆ ಆಗಬೇಕು.
RCB.
ಪ್ರಾಮಾಣಿಕವಾಗಿ ತನಿಖೆ ಆಗಬೇಕು.
RCB, RCB.
ಪ್ರಾಮಾಣಿಕವಾಗಿ ತನಿಖೆ ಆಗಬೇಕು.
RCB.
ಪ್ರಾಮಾಣಿಕವಾಗಿ ತನಿಖೆ ಆಗಬೇಕು.
ಕರ್ನಾಟಕದಲ್ಲಿ RCB ವಿಜಯೋತ್ಸವ, RCB ಆಟಗಾರರು ಗೆದ್ದು ನಮಗೆ ಗೌರವ ತಂದಿದ್ದಾರೆ. ಆದರೆ RCB ಹಿಂದೆ ಯಾರು? ಆಡುವ ಆಟಗಾರರೇ ಬೇರೆ, ವ್ಯವಸ್ಥೆ ಮಾಡ್ತಕ್ಕಂಥವ್ರು ಬೇರೆ. RCB ಭಾರಿ ದೊಡ್ಡ ದೊಡ್ಡ ಶ್ರೀಮಂತರು, ಮದ್ಯದ ದೊರೆಗಳು, ಇವರ ಮಾಲೀಕತ್ವ. ಇದು ನಮ್ಮ ದೇಶದ ಜನರಿಗೆ ಇದಿನ್ನೂ ಅರ್ಥವಾಗಬೇಕಾದ್ರೆ ಭಾಳ ವರ್ಷ ಬೇಕಾಗ್ತಾ ಇದೆ. ಇವತ್ತು ಕ್ರಿಕೆಟ್ ನೋಡೋದಕ್ಕೆ ಹೋದ್ರಲ್ಲ ಜನ, ಅವರು ಯೋಚನೆ ಮಾಡಬೇಕು, ನಾವು ಮೇಲೆ ಬಿದ್ದು ಹೋಗ್ಬೇಕಾ? ನಮ್ಮ ಪ್ರಾಣಗಳ ಗತಿ ಏನು? ನಮ್ಮ ಗತಿ ಏನು? ಪ್ರಾಣಕ್ಕೆ ರಕ್ಷಣೆ ಯಾರು? ಇದನ್ನು ಮಕ್ಕಳು, ಹುಡುಗರು, ತಂದೆ ತಾಯಿಗಳು, ಅವರೆಲ್ಲ ಪೋಷಕರು ನೋಡಬೇಕಿವತ್ತು. ಇದ್ರ ಜೊತೆಗೆ ವಿಧಾನಸೌಧದ ಮುಂದೆ ಲಕ್ಷಾಂತರ ಜನ, ಸ್ಟೇಡಿಯಂ ಮುಂದೆ ಲಕ್ಷಾಂತರ ಜನ. ಯಾವುದಕ್ಕೆ? ವಿಜಯೋತ್ಸವಕ್ಕೆ. ಕಾವೇರಿ ಬಗ್ಗೆ ನೀವು ಬರಲಿಲ್ಲ, ಕುಡಿಯೋ ನೀರಿನ ಬಗ್ಗೆ ಬರಲಿಲ್ಲ, ಗಡಿನಾಡಿನ ಬಗ್ಗೆ ಬರಲಿಲ್ಲ. ಈ ರಾಜ್ಯದ ಸಮಗ್ರ ನಾಡಿನ ಅನೇಕ ಬೇಡಿಕೆಗಳ ಬಗ್ಗೆ ಕೇಂದ್ರದ ವಿರುದ್ಧ ಬರಲಿಲ್ಲ. ಕ್ರಿಕೆಟ್ ನೋಡೋದಕ್ಕೆ ಯದ್ವಾ ತದ್ವ ಬಂದು ನೀವು ಬಿದ್ದು ಪ್ರಾಣ ಕಳ್ಕೊಂಡು, ಇದು ನಿಜವಾಗ್ಲೂ ಬೇಡ, ಅತ್ಯಂತ ಗಂಭೀರವಾದಂಥ ಪರಿಸ್ಥಿತಿ. ನಾನಿವತ್ತು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳ ಬಗ್ಗೆ ನನಗೆ ಭಾಳ ಗೌರವ ಇದೆ, ಅದರಲ್ಲಿ ಬದಲಾವಣೆ ಇಲ್ಲ. ಸಿದ್ದರಾಮಯ್ಯನವ್ರ ಬಗ್ಗೆ ಭಾಳ ಗೌರವ. ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಇದ್ದ ಗತ್ತು ಗಮ್ಮತ್ತು ಈಗಿಲ್ಲ. ಈಗ ಸುತ್ತ ಭಾರಿ ಜನ ಎಳೆದಾಡ್ತಾರೆ, ಬಲಗೈ ಒಬ್ಬ, ಎಡಗೈ ಒಬ್ಬ, ಶರ್ಟ್ ಒಬ್ಬ, ಪಂಚೆ ಒಬ್ಬ ಎಳೆದಾಡ್ತಾರೆ. ಅವರು ನಿರ್ಧಾರಗಳನ್ನು ಕೈಗೊಳ್ಳೋದ್ರಲ್ಲಿ ಸ್ವಲ್ಪ ಹಿಂದು ಮುಂದು ನೋಡ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳ್ತೀನಿ, ಪ್ರಾಮಾಣಿಕವಾಗಿ ನೀವು ಯೋಚನೆ ಮಾಡಿ, ಈ ಸಮಾರಂಭ ವ್ಯವಸ್ಥೆ ಮಾಡಿದವರು ಯಾರು? ಸ್ಟೇಡಿಯಂಲಿ ಯಾರು ಮಾಡಿದ್ರು? ವಿಧಾನಸೌಧದ ಮುಂದೆ ಯಾರಾದರೂ ಬಂದು ನೇರವಾಗಿ ಸಮಾರಂಭ ಮಾಡೋಕ್ಕಾಗತ್ತಾ? ಮುಖ್ಯಮಂತ್ರಿ ಅರ್ಥ ಮಾಡ್ಕೋಬೇಕು. ಯಾರು ಬಂದು ನೀವು ವೇದಿಕೆ ಮೇಲೆ ನಿಮ್ಮ ಇಚ್ಛೆ ಬಂದಾಗೆ ಕುಣಿದು ಕುಪ್ಪಿಸ್ರಿ. ನೀವು ಜನತೆಯ ಕೆಂಗಣ್ಣಿಗೆ ಗುರಿಯಾಗಬಾರ್ದು ಅಂತೇಳಿ ಪೊಲೀಸ್ ಕಮಿಷನರ್ ಸೇರಿದಂತೆ ಅನೇಕ ಅಧಿಕಾರಿಗಳನ್ನು ನೀವು ಅಮಾನತ್ ಮಾಡಿದ್ರಿ. ಸರಿಯಿಲ್ಲ, ಕಣ್ತ ಸರಿಯಿಲ್ಲ. ಗೋವಿಂದರಾಜ್ ನಿಮ್ಮ ಸೆಕ್ರೆಟರಿ, ಕಾರ್ಯದರ್ಶಿ ಗೋವಿಂದರಾಜ್ ನಿಜ ನಿಮ್ಗೆ ಹೇಳಿರ್ಬೋದು, RCB ಸಮಾರಂಭ ಮಾಡಿದ್ರೆ ಭಾಳ ಗೌರವ ಬರುತ್ತೆ, ಶಕ್ತಿ ಬರುತ್ತೆ ಅಂತ. ಆಯಿತು, ನೀವು ಅದನ್ನು ತಿಳಿದ ಮೇಲೆ ಯಾವ ರೀತಿ ವ್ಯವಸ್ಥೆ ಮಾಡ್ಬೇಕು ಸರ್ಕಾರ? ಸರ್ಕಾರದ ಜವಾಬ್ದಾರಿ ಏನು? ಗೃಹ ಮಂತ್ರಿಯವ್ರ ಜವಾಬ್ದಾರಿ ಏನು? ಉಪಮುಖ್ಯಮಂತ್ರಿಯವ್ರ ಜವಾಬ್ದಾರಿ ಏನು? ಮಂತ್ರಿಗಳ ಜವಾಬ್ದಾರಿ ಏನು? ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ಕರೆದು ಮಾತನಾಡಿದ್ರ ಏನು ಮಾಡಬೇಕು, ಎತ್ ಮಾಡಬೇಕು ಅಂತೇಳಿ. ನಿನ್ನೆ ಮ್ಯಾಚ್ ಆಗಿದೆ, ಇವತ್ತು ಬೆಳಿಗ್ಗೆನೆ ಯಾಕೆ ಮಾಡಿದ್ರಿ ನೀವು? ಒಂದು ವಾರ ಬಿಟ್ಕೊಂಡು ಎಲ್ಲ ವ್ಯವಸ್ಥೆ ಮಾಡಿ ಮಾಡ್ಬೋದಾಗಿತ್ತು. ನೀವು ತಿಳ್ಕೊಂಡಿರ್ಬೋದು, ಒಂದೊಂದು 25 ಲಕ್ಷ ರೂಪಾಯಿ ಕೊಟ್ಬಿಟ್ರೆ ಸೊರೋಯ್ತು ಅಂತೇಳಿ. ಸಮಾಧಿಯ ಮೇಲೆ ಮಗನನ್ನು ನೆನೆದು ಗೋಳಾಡ್ತಿರ್ತಕ್ಕಂಥ ದೃಶ್ಯ, ಕಣ್ಣೀರಿಡುವ ಕತೆ. ಪ್ರತಿಯೊಬ್ಬ ಸತ್ತಿರುವ ವ್ಯಕ್ತಿ ಮಕ್ಕಳ ಬಗ್ಗೆ ನಾವು ಮಾತನಾಡೋದಾದರೆ ನಿಜವಾಗ್ಲೂ ಬಹಳ ಅನ್ಯಾಯ. ಪೊಲೀಸ್ ಕಮಿಷನರ್ನ ಕನಿಷ್ಠ ನೀವು ಕರೆದು ಕುಳಿತು ಮಾತನಾಡಿ, ಅವ್ರು ತಪ್ಪು ಮಾಡಿದರೆ ಅದಕ್ಕೆ ಬೇರೆ ವಿಧಾನಗಳು ಇದೆ, ಅದನ್ನು ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ನಾನೇನು ತಿಳ್ಕೊಂಡಿದ್ದೆ ಅಂದರೆ, ನಿಮ್ಮ ದಿಟ್ಟ ನಿರ್ಧಾರ ಮಾಡ್ತೀರಿ, ಒಂದಿಬ್ಬರು ಮಂತ್ರಿಗಳನ್ನ ತೆಗಿತೀರಿ. ಸಿದ್ದರಾಮಯ್ಯನವರು ಇಬ್ಬರು ಮಂತ್ರಿಗಳನ್ನ, ಮೂರು ಜನ ಮಂತ್ರಿಗಳನ್ನ ಸಂಪುಟದಿಂದ ತೆಗಿತಾರೆ ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದರೆ ನೀವು ಗುಬ್ಬಚ್ಚಿಯ ಮೇಲೆ ಬ್ರಹ್ಮಾಸ್ತ್ರ ಬಿಟ್ರಿ. ಪೊಲೀಸ್ ಕಮಿಷನರ್ ತೆಗೆದ್ರಿ, ಗೋವಿಂದರಾಜ್ ತೆಗೆದ್ರಿ, ಡೆಲ್ಲಿಗೆ ಹೋದ್ರಿ, ಹೈಕಮಾಂಡ್ನಲ್ಲಿ ವರದಿ ಒಪ್ಪಿಸ್ರಿ, ಮುಗ್ದೋಯ್ತು. ಸತ್ತವ್ರ ಕತೆ ಮುಗೀತು, ಕತೆ ಮುಗ್ದೋಯ್ತು. ಇದು ನಾನು ಹೇಳ್ತಾ ಇದ್ದೀನಿ, ಯಾರನ್ನೇ ನೇಮಕ ಮಾಡಿ ನೀವು ಇವಾಗ ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶರನ್ನ ನೇಮಕ ಮಾಡಿದ್ದೀರಿ. ಅವರಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ತೀನಿ, ಸತ್ಯವಾಗಿ ಪ್ರಾಮಾಣಿಕವಾಗಿ ನೀವು ನಡೀತೀರಿ, ನಿಮಗೆ ಹೆಸರಿದೆ. ಬಹಳ ಗೌರವದಿಂದ ನಾನು ತಮಗೆ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ಪ್ರಾಮಾಣಿಕವಾಗಿ ತನಿಖೆಯನ್ನು ತಾವು ಮಾಡಬೇಕು ಅಂತೇಳಿ ಅತ್ಯಂತ ಗೌರವವಾಗಿ ತಮ್ಮನ್ನು ನಾನು ಕೇಳ್ತಾ ಇದ್ದೇನೆ.